ಅತ್ತಾರಿಂಟಿ ವಂಟಲು ಹೋಟೆಲ್ ಅದ್ಧೂರಿ ಪ್ರಾರಂಭೋತ್ಸವ! ಯಲಹಂಕದ ಸಿಂಗನಾಯಕನಹಳ್ಳಿಯಲ್ಲಿ ಜಯಚಂದ್ರ ರಾಜು ರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭವಾದ ಅತ್ತಾರಿಂಟಿ ವಂಟಲು ಹೋಟೆಲ್ ಅನ್ನು ಕ್ಷೇತ್ರದ ಶಾಸಕರಾದ ಶ್ರೀ ಎಸ್.ಆರ್ ವಿಶ್ವನಾಥ್ ರವರು ಟೇಪ್ ಕತ್ತರಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಅದ್ದೂರಿಯಾಗಿ ಉದ್ಘಾಟಿಸಲಾಯಿತು. ಈ ವೇಳೆ ಹೋಟೆಲ್ ಮಾಲೀಕರಾದ ಜಯಚಂದ್ರ ರಾಜುರವರು ಮಾತನಾಡಿ, ಗ್ರಾಹಕರಿಗೆ ಉತ್ತಮ ಮತ್ತು ಗುಣಮಟ್ಟದ ಆಹಾರ ಹಾಗೂ ಸೇವೆ ನೀಡುವ ಮತ್ತು ಬೆಂಗಳೂರಿನಲ್ಲಿ 22 ಶಾಖೆ ತೆರೆಯಲು ಯೋಜನೆ ಹೊಂದಿದ್ದು, ಗ್ರಾಹಕರಿಗೆ ಉತ್ತಮ ಸೇವೆ ನೀಡುವಲ್ಲಿ ಆಸಕ್ತಿ ಹೊಂದಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಶ್ರೀ ಎಸ್.ಆರ್ ವಿಶ್ವನಾಥ್ ಸೇರಿದಂತೆ ಆತ್ಮೀಯ ಸ್ನೇಹಿತರು ಹಾಗೂ ಕುಟುಂಬಸ್ಥರು ಆಗಮಿಸಿ ನೂತನವಾಗಿ ಆರಂಭಗೊಂಡ ಹೋಟೆಲ್ನ ಮಾಲೀಕರಿಗೆ ಶುಭ ಹಾರೈಸಿದರು.
विश्वानि नो दुर्गा गृहे च देवीं मातरं श्रियं वासय मे कुले। आर्द्रां पुष्करिणीं पुष्टिं सुवर्णां हिरण्मयीं लक्ष्मीं जातवेदो श्रीकामः सततं जपेत्। पद्मानने पद्माक्षी पद्मसम्भवे देवी सर्वकामार्थसिद्धये। पुत्रपौत्रधनं धान्यम् अक्षस्वादिगमाग्निगन्धुवेम परमस्तरस्तात्। परशति दुर्गाणि विश्वाक्षामद्देवो
Padmanabha sir, Padmanabha sir, Padmanabha sir.
शतं जीव शरदा वर्धमान इत्यपि निगमा भवति शतमिति शतं दीर्घमायुर्मरुतयेन वर्धयन्ति शतमेनमेव शतात्मानं भवति।
ಮೇಡಮ್, ನನ್ನ ಹೆಸರು ಜಯಚಂದ್ರ ರಾಜು ಅಂತ. ಶ್ರೀ ಭೂಶ್ರೀ ಹಾಸ್ಪಿಟಲ್ ಪ್ರೈವೇಟ್ ಲಿಮಿಟೆಡ್ ಚೇರ್ಮನ್ ನಾನು. ನಂದು ಗ್ರೂಪ್ ಆಫ್ ಹೋಟೆಲ್ಸ್ ಇದೆ. ತಿರುಪತಿಯಲ್ಲಿ ಬಂದ್ಬಿಟ್ಟು ಫೋರ್ ಹೋಟೆಲ್ಸ್ ಇದೆ. ಇಲ್ಲಿ ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಬಂದು 22 ಔಟ್ಲೆಟ್ ಓಪನ್ ಆಗ್ತಾ ಇದೆ. ಅದರಲ್ಲಿ ಅತ್ತಾರಿಂಟಿ ಹೋಟ್ಲ್ ಅಂತ ಹೇಳ್ಬಿಟ್ಟು ಒಂದು ಕಾನ್ಸೆಪ್ಟ್, ಒಳ್ಳೆ ಕಾನ್ಸೆಪ್ಟ್ ತಗೊಂಡಿದ್ದೆ ನಾನು. ಅತ್ತಾರಿಂಟಿ ಹೋಟ್ಲ್ ಅಂತ ಹೇಳಿದ್ರೆ, ಮದುವೆ ಆಗಿ ಹೊಸದ್ರಲ್ಲಿ ಬಂದ್ಬಿಟ್ಟು ಅಳಿಯನಿಗೆ ಬಂದು ಹೇಗೆ ಟ್ರೀಟ್ ಮಾಡ್ತಾರೋ ಆ ಒಂದು ಸಂಪ್ರದಾಯನ ಬಂದ್ಬಿಟ್ಟು ಪುನಃ ಬಂದ್ಬಿಟ್ಟು ನಾನು ರಿಟರ್ನ್ ಮಾಡ್ಬಿಟ್ಟು ತರ್ತಾ ಇದ್ದೆ ನಾನು ಇಲ್ಲಿ. Because ಈಗ ಲಾಟ್ ಆಫ್ ಪೀಪಲ್ಸ್ ಬಂದ್ಬಿಟ್ಟು ಅತ್ತೆ ಮದುವೆ ಆದ್ರೆ ಬಂದ್ಬಿಟ್ಟು ಒಂದು 3 ತಿಂಗಳು, 6 ತಿಂಗಳು ಬಂದು ಮಾತ್ರ ಬಂದ್ಬಿಟ್ಟು ಅವ್ರಿಗೆ ನೆನಪಿರುತ್ತೆ ಅತ್ತೆ ಮನೆ ಅನ್ನೋದು. ಆಮೇಲೆ ಬಂದು ನೆನಪಿರಲ್ಲ. ಸೊ ನನ್ನ ಕಾನ್ಸೆಪ್ಟ್ ಕೂಡ ಡಿಫ್ರೆಂಟ್ ಆಗಿ ಬಂಟು ಎವ್ರಿ ಡೇ ಬಂಟು ಅತ್ತೆ ಮನೆ ಊಟ ಹೇಗಿರುತ್ತೆ, ಅತ್ತೆ ಮನೆ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೋ ಆ ಥರ ಉಂಟು ಮಗಳಿಗಾಗ್ಲಿ ಅಳಿಯನಿಗಾಗ್ಲಿ ಆ ಎಕ್ಸ್ಪೀರಿಯನ್ಸ್ ಸಿಗ್ಬೇಕಂತ ಹೇಳ್ಬಿಟ್ಟು ನಾನು ಈ ಒಂದು ಕಾನ್ಸೆಪ್ಟ್ ಕೊಂಡು ಇಲ್ಲಿ ಲಾಂಚ್ ಮಾಡಿದ್ದೀನಿ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಫಸ್ಟ್ ಔಟ್ಲೆಟ್. ಸೆಕೆಂಡ್ ಔಟ್ಲೆಟ್ ಇಂದಿರಾನಗರಲ್ಲಿ ಬಂಟು CMH ರೋಡಲ್ಲಿ ಬಂಟು ಓಪನ್ ಆಗ್ತದೆ, ವರ್ಕ್ ನಡೀತಾ ಇದೆ. ಥರ್ಡ್ ಔಟ್ಲೆಟ್ ಬಂಟು ಯಡಿಯೂರ್ ಹತ್ರ. ಈ ಥರ ಮಾರತಹಳ್ಳಿ, ಕೋರಮಂಗಲ, ಜಯನಗರ್, JP Nagar and white field. Total ಬಂದು 22 ಔಟ್ಲೆಟ್ಸ್. ಅತ್ತಾರಿಂಟಿ ಹೋಟ್ಲ್ ಮಾತ್ರ 22 ಔಟ್ಲೆಟ್ಸ್ ಓಪನ್ ಆಗ್ತಾ ಇದೆ. ಅಪಾರ್ಟ್ ಫ್ರಮ್ ನಂದು ಸುಂದರಂ ಟಿಫನ್ ಹೌಸ್ ಇದೆ. ಸುಂದರಂ ಟಿಫನ್ ಹೌಸ್ ಬಂದ್ಬಿಟ್ಟು ಶ್ರೀಲಂಕಾದಲ್ಲಿ ಒಂದು ಔಟ್ಲೆಟ್ ಇದೆ. ಅತ್ತಾರಿಂಟಿ ಹೋಟ್ಲ್ ಅಲ್ಲಿ ಒಂದು ಔಟ್ಲೆಟ್ ಓಪನ್ ಆಗ್ತಾ ಇದೆ. And Malleshwaram, Seshadripuram, Tirupati, based on Tirupati Sundaram Tiffin House. Atharinti hotel based on ಬಂದ್ಬಿಟ್ಟು ಕರ್ನಾಟಕ ಬೇಸ್ಡ್ ಇದು ಕಂಪ್ಲೀಟ್ಲಿ ಬಂದ್ಬಿಟ್ಟು. ಈ ಥರ ಮಾಡಿ ಒಂದು ಹೊಸ ಕಾನ್ಸೆಪ್ಟ್ ಲಾಂಚ್ ಮಾಡ್ತಾ ಇದ್ದೀನಿ ಮೇಡಮ್. ಆ್ಯಂಡ್ ಅಪಾರ್ಟ್ ಫ್ರಮ್ ಬಂದ್ಬಿಟ್ಟು ಲಾಟ್ ಆಫ್ ಪೀಪಲ್ ಬಂಟು ನಾನು ಬ್ಯಾಂಗ್ಳೂರ್ಗೆ ಎಂಟರ್ ಆಗ ಬಂದ್ಬಿಟ್ಟು ಒಂದು ಸಿಂಗಲ್ ಪರ್ಸನ್ ಆಗಿ ಎಂಟರ್ ಆಗಿದೆ. ಇವತ್ತು ನಿಯರ್ಲಿ 300 ಪೀಪಲ್ ಬಂಟು ಎಂಪ್ಲಾಯ್ಮೆಂಟ್ಶಿಪ್ ಕೊಟ್ಟಿದ್ದೀನಿ. ನನ್ನ ವಿಷನ್ ಅನ್ನೋದು 2030 ಒಳಗೆ ಬಂಟು ಮಿನಿಮಮ್ 2500 ಪೀಪಲ್ ಬಂಟು ಎಂಪ್ಲಾಯ್ಮೆಂಟ್ಶಿಪ್ ಕೊಡೋದೇ ಬಂಟು ನಾನು ಇಂಟೆನ್ಷನ್ ಆಗಿಬಿಟ್ಟು ಇಟ್ಕೊಂಡಿದ್ದೆ ನಾನು. ನಿಮ್ಮ ಬ್ಯಾಂಗ್ಳೂರ್ ಪ್ರಜೆಗಳು ಪ್ಲಸ್ ನಿಮ್ಮ ಮೀಡಿಯಾ ಮಿತ್ರಗಳು ಎಲ್ಲರೂ ಬಂದು ಸಪೋರ್ಟ್, ಕೋಆಪರೇಷನ್ ಬಂಟು ನನಗೆ ತುಂಬ ಬೇಕು. ನಿಮ್ಮ ಸಪೋರ್ಟ್ ಬಂಟು ನನಗೆ.
ಸರ್, ಗೆಸ್ಟ್ ಆಗಿ ನಮ್ಮ
ಸಿ, MLA ಅನ್ನೋದಕ್ಕಂದ್ರೆ ಬಂಟು is a good person. ಒಂದು ಫೈವ್ ಟೈಮ್ಸ್ ಬಂದ್ಬಿಟ್ಟು ಕಂಟಿನ್ಯೂಷನ್ ಮಾಡಿ MLA ಮಾಡಿ ನಿಂತು ಇಲ್ಲಿ ಬಂದು ಕಂಟೆಸ್ಟ್ ಮಾಡಿ ಗೆಲ್ತಾ ಇದ್ದಾರೆ ಅಂತ ಹೇಳಿದ್ರೆ ಹಾರ್ಟ್ಫುಲಿ ಗುಡ್ ಪರ್ಸನ್. ಸೊ ಹಂಗಾಗಿ ಬಂದ್ಬಿಟ್ಟು ಮೈನ್ ಥಿಂಗ್ ಅಂಡ್ ಅವರಿಗೆ ನಮಗೆ ಬಂದು ಒಂದು ಒಳ್ಳೆ ರಿಲೇಷನ್ಶಿಪ್ ಇದೆ, ಗುಡ್ ರಿಲೇಷನ್ಶಿಪ್ ಇದೆ. ಅಂಡ್ ಇಲ್ಲಿ ಬಂದು constituency MLA good heart person, so that no he came and he supported. ನಮಗೆ ಬಂದು ತುಂಬಾ ಸಪೋರ್ಟಿವ್ ಆಗಿದೆ. ತುಂಬಾ ಖುಷಿ ಆಯ್ತು. ಅವ್ರಿಗೆ ಬಂದು ಒಂದು thanks ಬಂದು ಹೇಳಕ್ಕೆ. ಇದು ಬಂದು completely non veg. See, there is 27 items ಇದೆ. Chicken, mutton, fish, prawns, Japanese birds ಎಲ್ಲ ಉಂಟು. It's unlimited non veg completely ಬಂದ್ಬಿಟ್ಟು. ಬಾಳೆ ಎಲೆ ಊಟ, unlimited non veg. Unlimited non veg ₹799 ಬಂದು ಕೊಡ್ತೀವಿ ನಾವು. See, lot of restaurants ಅಲ್ಲಿ ಸರ್ ಕಮರ್ಷಿಯಲ್ ಆಗಿ ಬಂದ್ಬಿಟ್ಟು ಮಾಡ್ತಾರೆ. ಫುಡ್ ಅಲ್ಲಿ ಬಂದು ಟೇಸ್ಟ್ಗೋಸ್ಕರ ಅಜಿನಮೋಟೋ ಹಾಕೋದಾಗ್ಲಿ ಇಲ್ಲ ಕಲರ್ ಆಡಿಂಗ್ ಆಗ್ಲಿ ಹಂಗಿರುತ್ತೆ. ನನ್ನ ರೆಸ್ಟೋರೆಂಟ್ಸ್ ಅಲ್ಲಿ wherever you want to go, Sundaram Tiffin House ಆಗಿರ್ಬೋದು, ಪ್ಲಸ್ ಇದಾಗಿರ್ಬೋದು. ಸುಂದರಂ ಟಿಫನ್ ಹೌಸ್ ಬ್ಯಾಂಗ್ಳೂರಲ್ಲಿ ಮಾತ್ರ 100 ಔಟ್ಲೆಟ್ಸ್ ಓಪನ್ ಆಗ್ತಾ ಇದೆ. ಅತ್ತಾರಿಂಟಿ 22 ಔಟ್ಲೆಟ್ಸ್ ಓಪನ್ ಆಗ್ತಾ ಇದೆ. ನನ್ನಲ್ಲಿ ಬಂದು ವಿತೌಟ್ ಸಾಸ್ ಆಡಿಂಗ್ అని ಸಾಸ್ನು ಆ್ಯಡ್ ಮಾಡಲ್ಲ ನಾನು. ಈ ಥರ ಅಜಿನಮೋಟೋ ಆಗಲಿ, ಕಲರ್ ಆಗಲಿ ಏನೇ ಆ್ಯಡ್ ಆಗಲ್ಲ. ಕಂಪ್ಲೀಟ್ಲಿ ಬಂದ್ಬಿಟ್ಟು it's home made masala, home made recipes and everything. My wife and my mother in law, my mom, ಇವರು ತ್ರೀ ಜನ, ಮೂರು ಜನ ರೆಸಿಪೀಸ್ ಬಂದು ಬೇಸ್ಡ್ ಆನ್ ಇಟ್ಕೊಂಡು ಬಂದ್ಬಿಟ್ಟು ಟ್ರೆಡಿಷನಲ್ ಅಥೆಂಟಿಕ್ ಫುಡ್ ಕೊಡ್ತಾ ಇದ್ದೀನಿ. There is no side effect. Health conscious ಮೇಲೆ ಬಂದು ಒಳ್ಳೆ ಹೆಲ್ತಿ ಆದ ಒಂದು ಊಟ ಕೊಡ್ತಾ ಇದ್ದೀನಿ. ನನ್ನ ಹೋಟ್ಲಲ್ಲಿ ಬಂದ್ಬಿಟ್ಟು ನೀವು ಎಷ್ಟೇ ಊಟ ಮಾಡಿದ್ರು ಅನ್ಲಿಮಿಟೆಡ್ ಊಟ, 799 ಅನ್ಲಿಮಿಟೆಡ್ ಊಟ. ನೀವು ಎಷ್ಟು ಊಟ ಮಾಡಿದ್ರು ಹೊಟ್ಟೆ ಉಬ್ಬಸಾಗೋದಾಗ್ಲಿ, ಒಂಥರ ಬಂದು ಅನೇಸಿ ಆಗಿರೋದಾಗ್ಲಿ ಅನ್ಸಲ್ಲ. I think ಈಗ ನೀವು ಬಂಟು ಟಿಫನ್ ಟೇಸ್ಟ್ ನೋಡಿದ್ರಿ, I think ನಿಮಗೆ ಗೊತ್ತಿರುತ್ತೆ ಕೋವಿಲ್ ಪೊಂಗಲ್ ಟೇಸ್ಟ್ ಆಗಲಿ ಇನ್ನೊಂದಾಗ್ಲಿ ಹೇಗಿರುತ್ತೆ ಅಂತ ನಿಮಗೆ ಟೇಸ್ಟ್ ಗೊತ್ತಿರುತ್ತೆ.
ಅಡ್ಡ ಅಲ್ವಾ ಸರ್? ಸೊ ಇದು ಒಂದು ನಾವು ಸ್ಟ್ರಾಂಗ್ ಆಗಿ ಬಂದು ಅಶೂರೆನ್ಸ್ ಕೊಡ್ತೀವಿ. ನಮ್ಮ ಕ್ವಾಲಿಟಿ, ನಮ್ಮ ಟೀಮು, ನಮ್ಮ ರೆಸಿಪೀಸ್ ಬಂದ್ಬಿಟ್ಟು ತುಂಬಾ ಸ್ಟ್ರಾಂಗ್ ಆಗಿದೆ. ಸ್ಟ್ರಾಂಗ್
ಇದು ಹೊಸ ಎಕ್ಸ್ಪೀರಿಯನ್ಸ್ ಅಂತ ಏನಿಲ್ಲ, ಬೇಸ್ಡ್ ಆನ್ ನಮ್ದು ಹೋಟೆಲ್ ಫೀಲ್ಡ್ ಇರೋದ್ರಿಂದ ಬ್ಯಾಂಗ್ಳೂರಲ್ಲಿ ಹೊಸದಾಗಿ ಅತ್ತಾರಿಂಟಿ ವಂಟಲು ಅಂತ ನಮ್ಮ ಅತ್ತೆಗೋಸ್ಕರ, ನಮ್ಮ ಅತ್ತೆ ಒಂದು ನೆನಪಿನಲ್ಲಿ ಅವ್ರಿಗೆ ಅವ್ರು ಇರುವಾಗಲೇ ಅವ್ರನ್ನ ಒಂದು ಖುಷಿಯಾಗಿ ಇರ್ಸೋ ಕಾರಣ ಒಂದು, ಮತ್ತೆ ಇದು ಬೇಸ್ಡ್ ಆನ್ ಬರಬೇಕು ನಮ್ದು, ಇದು ಹಿಂಗೆ ಪೀಳಿಗೆಗೆ ನಮ್ದು ಕರ್ಕೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಫೀಲ್ಡ್ನ ಇದು ಮಾಡಿಕೊಂಡು ಅತ್ತಾರಿಂಟಿ ವಂಟಲು ಅಂತ ಒಂದು ಹೋಟೆಲ್ನ ನೇಮ್ ಇಟ್ಟು ಅದನ್ನ ಇವತ್ತು ಓಪನ್ ಮಾಡಿದ್ದೀವಿ. ಸೊ ಎಲ್ಲ ಸಹಕಾರನ ಇದ್ದು ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಕೊಟ್ಕೊಂಡು ಹೋಗ್ಲಿ ಅಂತ ಎಲ್ಲ.